పట్టుకో గూటంకి. పూడ్చేసి ఫోటో కరెక్ట్గా.
ಶನಿವಾರ 17/5ರಂದು ಮಾನ್ಯ ನಮ್ಮ ಶ್ರೀಮತಿ ರೂಪಕಲಾ ಮೇಡಮ್ ಶಾಸಕರು, KGF ವಿಧಾನಸಭಾ ಕ್ಷೇತ್ರ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಾರ್ವಜನಿಕ ಕುಂದುಕೊರತೆಯಲ್ಲಿ ಫಸ್ಟು ನಮಗೆ ಒಂದು ಪಿಟಿಷನ್ ಬಂತು. ಅಂದರೆ ಅದು ಒಕ್ಕರಳಿನ ಒಂದು ಮನವಿಯಾಗಿತ್ತು. ಅಂದರೆ ಈ ಬೇತಮಂಗಲದಲ್ಲಿ ಒಂದು ರಾಜಕಾಲುವೆ ಇದೆ. ಸುಮಾರು ವರ್ಷಗಳಿಂದ ನಾವು ಹೇಳ್ತಾ ಇದ್ದೀವಿ, ರಾಜಕಾಲುವೆ ಮಾರ್ಕ್ ಮಾಡಿಬಿಟ್ಟು ಏನು ಎನ್ಕ್ರೋಚ್ಮೆಂಟ್ ಇದೆ ಅದನ್ನು ರಿಮೂವ್ ಮಾಡಿಕೊಡ್ಬೇಕಂತ. ಯಾಕಂತಂದರೆ ಅದು ಸ್ವಲ್ಪ ಹಲ್ಲಲ್ಲಿ ಬ್ಲಾಕ್ ಆಗಿದ್ರಿಂದ ಅಥವಾ ಒತ್ತುವರಿ ಆಗಿದ್ರಿಂದ ಅದ್ರ ಬಗ್ಗೆ ಯಾರೂ ಗಮನ ಹರಿಸಿರ್ಲಿಲ್ಲ. ಅದರಿಂದ ಮಳೆ ನೀರು ಏನು ಬರುತ್ತೋ, ಮಳೆ ಬಂದಾಗ, ಯಾಕಂದ್ರೆ ನಿಮ್ಗೆಲ್ರಿಗೂ ಗೊತ್ತು, ಮಳೆ ನೀರು ರಾಜಕಾಲುವೆಗಳು ಇಲ್ಲಾಂದರೆ ಸರಾಗವಾಗಿ ಹರಿದ್ಬಿಟ್ಟು ಹೋಗಲಿಲ್ಲ ಅಂದರೆ ಮನೆಗಳಿಗೂ ನುಗ್ಗುತ್ತೆ, ರಸ್ತೆಗಳಿಗೂ ನುಗ್ಗುತ್ತೆ. ಸೊ ಅದೇ ಥರ ಕಂಡೀಷನ್ನು ಇಲ್ಲೂ ಈ ರಾಜಕಾಲುವೆಯಿಂದ ಆಗಿತ್ತು. ಸುಮಾರು ನಾವು ಮಳೆ ಬಂದಾಗ ಎಲ್ಲ ಫೋಟೋಸ್ ನೋಡ್ತಾ ಇದ್ವಿ, ಮತ್ತು ಎಲ್ಲ ಗ್ರೂಪ್ಸಲ್ಲೂ ಹಾಕ್ತಾಯಿದ್ರು. ಅದನ್ನು ಹೇಳ್ತಾ ಇದ್ರು, ಅದು ಕಂದಾಯ ಇಲಾಖೆ ಇದೆ ಮತ್ತು ಏನು ನಮ್ಮ RDPRನವರು ಗಮನ ಹರಿಸ್ತಾ ಇಲ್ಲ, ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾಯಿದೆ ಮಳೆ ಬಂದು. ಯಾಕೆಂತಂದರೆ ಅಕ್ಕಪಕ್ಕ ಮನೆಗಳಿದೆ, ಸೊ ಅವರು ಆ ಸ್ಮೆಲ್ಲಲ್ಲಿ ಬದುಕಬೇಕು.
ಅವಕಾಶ ಕೊಡೋಕೆ ಬರೋದಿಲ್ಲ ಇದು. ಯಾಕೆ ಅಂದರೆ ಸರ್ಕಾರಿ ಜಮೀನು ಇಲ್ಲ ಸರ್ಕಾರಿ ರಾಜಕಾಲುವೆಗಳನ್ನ ಒತ್ತುವರಿ ಮಾಡಿಕೊಂಡ್ರೆ ಅದಕ್ಕೆ ಯಾವುದೇ ಥರ ನೋಟಿಸ್ ಆಗಲಿ, ಮೇಡಮ್ ಅವ್ರು ಹೇಳಿದ್ರು ಇವಾಗ, ಯಾವುದೇ ಥರ ನೋಟಿಸ್ ಆಗಲಿ ಅವ್ರನ್ನ ಟೈಮ್ ಕೇಳಕ್ಕೆ ಕೊಡೋದಾಗಲಿ ಅಂಥದ್ದೆಲ್ಲ ಏನಿರೋದಿಲ್ಲ. ನಾವೊಂದು ಪಂಚಾಯತಿಯಲ್ಲಿ ಇವಾಗ ಒಂದು ತುರ್ತು ಸಭೆ ಒಂದು ಮಾಡಿ ಅದರಲ್ಲಿ ಎಲ್ಲರೂ ಒಂದು ಡಿಸೈಡ್ ಮಾಡ್ತೀವಿ. ಅವ್ರಿಗೂ ಮನೆಗಳವ್ರಿಗೆ ಅವ್ರಿಗೆ ಹೇಳ್ತೀವಿ, ಆಜು ಬಾಜು ಯಾರಿದ್ದಾರೆ ಅವ್ರು ಏನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಇಮಿಡಿಯೇಟಾಗಿ ಅದನ್ನ ತೆರವು ಮಾಡಬೇಕು ಅಂತೇಳಿ. ಹಂಗಿಲ್ಲ ಅಂದರೆ ಮುಂದಿನ ಕ್ರಮ ನಾವು ಡಿಪಾರ್ಟ್ಮೆಂಟ್ ಅವ್ರನ್ನ ಇಟ್ಕೊಂಡು ನಾವು ಮಾಡಿಸ್ಕೊಳ್ತೀವಿ, ಕ್ಲಿಯರ್ ಮಾಡ್ತೀವಿ. ಹೌದು ಸರ್, ಒಂದು 2-3 ದಿವಸದಲ್ಲಿ ಒಂದು ತುರ್ತು ಸಭೆ ಕರಿತೀನಿ. ಇವಾಗ ನಾಳೆ ನಾಳಿದ್ದು ರಜೆ ಇದೆ, ಸೋಮವಾರಕ್ಕೆ ಒಂದು ತುರ್ತು ಸಭೆ ಕರೆದು ಅದರಲ್ಲಿ ಮಾತಾಡಿ ಅದರಲ್ಲಿ ಒಂದು ತೀರ್ಮಾನ ತೊಗೊಳ್ತೀವಿ ಸರ್. ಯಾಕೆ ಅಂದರೆ ಇದು ಭಾಳ ತೊಂದರೆ ಇದೆ. ಮಳೆಗಳು ಬಂದಾಗ ಈ ನಡುವೆ ಗ್ರೂಪ್ಗಳಲ್ಲಿ ನೀವೇ ನೋಡಿರ್ಬೋದು, ಪ್ರತಿಯೊಂದು ಹತ್ರ ನೀರು ಒಂದು ನುಗ್ತಾ ಇದೆ, ಎಲ್ಲೂ ಕ್ಲಿಯರಾಗಿ ಹೋಗ್ತಾ ಇಲ್ಲ. ಸೊ ಇದನ್ನು ಇಮಿಡಿಯೇಟಾಗಿ ಒಂದು ರೆಸಲ್ಯೂಷನ್ ಇದು ಮಾಡ್ತೀವಿ ನಾವು, ಒಂದು ತೀರ್ಮಾನ ತೊಗೊಳ್ತೀವಿ ನಾವು.
ಇಷ್ಟು ದಿನ ಸರ್ವೆ ಹೇಳ್ತಾ ಇದ್ದೀರಿ. ಈಗ ಸರ್ವೆ ಆಗಿದೆ, ಮೀಟಿಂಗು ಎಲ್ಲ ಅವಶ್ಯಕತೆ ಇಲ್ವಲ್ಲ ಈಗ?
ಇಲ್ಲ, ಏನಿಲ್ಲ, ಇವಾಗ ಕೆಲಸ ಸ್ಟಾರ್ಟ್ ಮಾಡೋದೆ. ಮೆಂಬರ್ಸ್ ಎಲ್ಲ ಒಂದು ಒಪಿನಿಯನ್ ತೊಗೊಂಡು ಏನು ಇವಾಗ ಯಾರ್ದು ಹೋಗುತ್ತೆ ಏನು ಮಾತಾಡೋರು ಹಂಗೆ ಕ್ಲಿಯರ್ ಮಾಡಿಸ್ತಾರಾ ಇಲ್ಲ ಮುಂದಿನ ಕ್ರಮ ನಾವು ತಗೋಬೇಕಾ ಅನ್ನೋದನ್ನ ನಾವೆಲ್ಲರೂ ಸರಿ ಡಿಸೈಡ್ ಮಾಡಿ ಕ್ಲಿಯರ್ ಮಾಡಿಸ್ತೀವಿ. ಬಿಡೋದಂತೂ ಇಲ್ಲ ಸರ್, ಇದನ್ನ ಸ್ಟಾರ್ಟಿಂಗಿಂದ ಎಂಡ್ ಪಾಯಿಂಟ್ವರೆಗೂ ಮಾಡೇ ಮಾಡ್ತೀವಿ.
ಅಲ್ಲಪ್ಪ, ಇವಾಗ
ಅಂತ ಒಂದು ಪರಿಸ್ಥಿತಿ ಇತ್ತು. ಸೊ ಆ ದಿನ ಏನು ನಮಗೆ ಎಲ್ಲ ಪಂಚಾಯತಿ ಮೆಂಬರ್ಸ್ ಆಗ್ಬೋದು ಅಥವಾ ಬೇತಮಂಗಲ ಗ್ರಾಮದ ಸಾರ್ವಜನಿಕರಾಗ್ಬೋದು, ಇದನ್ನು ಒಂಚೂರು ನಮಗೆ ಸರ್ವೆ ಮಾಡಿಸ್ಬಿಟ್ಟು ಒತ್ತುವರಿ ತೆರವುಗೊಳಿಸಿ ಮಾರ್ಕಿಂಗ್ ಮಾಡಿಕೊಡಿ ಅಂತ ಕೇಳಿದರು. ಅದೇ ಪ್ರಕಾರ ನಾವು ಇವತ್ತು 23/5 ಇದಕ್ಕೆ ಒಂದು ದಿನಾಂಕ ನಿಗದಿಪಡಿಸಿದ್ವಿ. ಅದೇ ಥರ ಕಂದಾಯ ಇಲಾಖೆಯಿಂದ ನಮ್ಮ RIVA ಮತ್ತು ಸರ್ವೇಯರು, ಅದೇ ಥರ ನಮ್ಮ ಗ್ರಾಮ ಪಂಚಾಯತಿಯಿಂದ ಅಧ್ಯಕ್ಷರಿಂದ ಹಿಡ್ಕೊಂಡು ಎಲ್ಲ ಮೆಂಬರ್ಸು ಪ್ಲಸ್ ನಮ್ಮ PDO ಇವರೆಲ್ಲನೂ ಬಂದರು. ಮತ್ತು ಇಲ್ಲಿರೋ ಅಕ್ಕಪಕ್ಕ ಸಾರ್ವಜನಿಕರು ಬಂದಿದ್ದರು. ಅದೇ ಪ್ರಕಾರ ನಾವು ಏನು ನಮ್ಮ ಇದರಲ್ಲಿ ನಕಾಶೆ ಪ್ರಕಾರ ಏನು ರಾಜಕಾಲುವೆ ಯಾವ ಸ್ಟಾರ್ಟಿಂಗಿಂದ ಕೊನೆವರೆಗೂ ಮಾಡಿದ್ವಿ. ನಾವೇನು ಬರೀ ಸೆಂಟ್ರಲ್ಲಿ ಎಲ್ಲಿದೆಯೋ ಅಲ್ಲಿ ಮಾತ್ರ ಮಾಡಲಿಲ್ಲ. ಸ್ಟಾರ್ಟ್ ಎಲ್ಲಾಗುತ್ತೋ ರಾಜಕಾಲುವೆ ನಕಾಶೆ ಪ್ರಕಾರ, ನಮ್ಮ ಗ್ರಾಮ ನಕಾಶೆಯಲ್ಲಿ ತೋರಿಸಿರೋ ಪ್ರಕಾರ ಅಲ್ಲಿಂದ ಎಂಡ್ವರೆಗೂ ಏನು ಬರುತ್ತೋ ಅಲ್ಲಿವರೆಗೂ ಮಾಡಿದ್ವಿ. ಸೊ ನೀವು ಇಷ್ಟೊತ್ತು ಅದನ್ನು ನೋಡಿದ್ರಿ, ಯಾವ ಎಡ್ಜಲ್ಲಿ ಎಷ್ಟು 8 ಮೀಟ್ರ್ ಬರುತ್ತಾ, ಇಲ್ಲ 33 ಒನ್ ಚೈನ್ ಬರುತ್ತಾ, ಆ ನಕಾಶೆಯಲ್ಲಿ ಏನಿದೆಯೋ ಅಷ್ಟನ್ನು ಕ್ಲಿಯರಾಗಿ ನಾವು ಮಾರ್ಕ್ ಮಾಡಿ ತೋರಿಸಿದ್ವಿ. ಎಲ್ಲೂ ಅದು ಕಡಿಮೆ ಮಾಡೋದಾದ್ರೂ ಆಗಲಿ ಅಥವಾ ಜಾಸ್ತಿ ಮಾಡೋದಾದ್ರೂ ಆಗಲಿ ಮಾಡಿಲ್ಲ. ಅದೇ ಪ್ರಕಾರ ನಾವು ಮಾಡಿಕೊಟ್ಟಿದ್ವಿ. ಅದನ್ನು ಈಗ ಮಾಡಿಬಿಟ್ಟು ಗ್ರಾಮ ಪಂಚಾಯತ್ ಅವ್ರಿಗೆ ಮಾರ್ಕಿಂಗ್ ಮಾಡಿ ಕೊಟ್ಟಿದ್ವಿ. ಅದೇ ಪ್ರಕಾರ PDO ಅವ್ರಿಗೆ ಮತ್ತು ಅಧ್ಯಕ್ಷರಿಗೆ, ಮೆಂಬರ್ಸ್ಗೆ ನಾನು ಹೇಳಿದ್ದೀನಿ, ಅದೇನು ನಾವು ಮಾರ್ಕಿಂಗ್ ಮಾಡಿದ್ವು ಅದ್ರ ಪ್ರಕಾರ ನಾವು ಮಾರ್ಕಿಂಗ್ ಯಾಕಂದ್ರೆ ಮಾಡಿ ಸರ್ವೆ ಮಾಡಿ ಬಿಟ್ಟರೆ ಪ್ರಯೋಜನ ಆಗಲ್ಲ. ಅದನ್ನು ರಿಮೂವ್ ಮಾಡಿ ಮತ್ತು ಅದಕ್ಕೇನು ಒಂದು ವ್ಯವಸ್ಥೆ ಮಾಡ್ಕೋಬೇಕಾಗುತ್ತೆ. ಯಾಕಂತಂದರೆ ಒಂದು ರಾಜಕಾಲುವೆ ಅಂತಂದಾಗ ಮತ್ತೆ ಮತ್ತೆ ಎನ್ಕ್ರೋಚ್ಮೆಂಟ್ ಆಗಬಾರ್ದು ಅನ್ನೋದ್ರಲ್ಲಿ ಅದಕ್ಕೆ ಒಂದು ಕಲ್ವರ್ಟ್ ಹಾಕ್ಕೊಳ್ಳೋದು ಅಥವಾ ಒಂದು ಸಿಮೆಂಟಲ್ಲಿ ಕಲ್ಲಿನ ಹಾಕ್ಬಿಟ್ಟು ಕಟ್ಕೊಳ್ಳೋದು, ಆ ಥರ ಕಟ್ಬಿಟ್ಟು ಸಂರಕ್ಷಣೆ ಮಾಡ್ಕೊಂಡಾಗ ಮಾತ್ರ ಮತ್ತೆ ಅದು ಎನ್ಕ್ರೋಚ್ಮೆಂಟು ಆಗಲ್ಲ, ಮುಚ್ಚಿನೂ ಹೋಗೋದಿಲ್ಲ, ಮತ್ತು ಕ್ಲೀನಿಂಗ್ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ. ಆ ಪ್ರಕಾರ ಹೇಳಿದ್ವಿ. ಅವರು ನೆಕ್ಸ್ಟ್ ಬರೋ ಹಂತದಲ್ಲಿ ಮಾಡ್ಕೋತೀವಿ ಅಂತಲೇ ಹೇಳಿದ್ದಾರೆ. ಆ ಆಶ್ವಾಸನೆ ನಮ್ಮ MLA madam ಅವರನ್ನು ಕೊಟ್ಟಿದ್ದಾರೆ. ಸೊ ಇದರಿಂದ ನೆಕ್ಸ್ಟು ಯಾರಿಗೂ ತೊಂದರೆ ಆಗಲ್ಲ ಸಾರ್ವಜನಿಕರಿಗೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ನನಗೊಂದು ಖುಷಿ ಆಗಿದ್ದು ಏನಂತಂದರೆ, ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಸು, ಅಧ್ಯಕ್ಷರು, ಇವರುಗಳೆಲ್ಲನೂ, PDO ಅವರೆಲ್ಲನೂ ತುಂಬ ಇಂಟ್ರೆಸ್ಟ್ ಆಗಿ ಇವತ್ತು ಏನು ಕೆಲವು ಕೆಲವು ಕಡೆ ನಾವು ನೋಡಿದಾಗ ಬರೋದಿಲ್ಲ, ಆದರೆ ಇವತ್ತು ಬೆಳಗ್ಗೆ ಸ್ಟಾರ್ಟ್ ಆದಾಗಿಂದ ಲಾಸ್ಟ್ ಎಂಡ್ವರೆಗೂ ಇದ್ದು, ಸರ್ವೆ ಮಾಡೋರ್ಗು ಇದ್ದು, ಎಲ್ಲೆಲ್ಲಿ ಹೋಗುತ್ತೆ ಅಂತ ಸುಮೋಟೋ ಅವರೇ ನಿಂತು ಚೈನ್ ಸಹ ಎಳೆದಿದ್ದಾರೆ. ಹೇಳ್ಬೇಕಾದ್ರೆ ಇಲ್ಲಿ ಮೆಂಬರ್ಸ್ ಇಟ್ಕೊಂಡು ಅವರೇ ಕೈಯಲ್ಲಿ ಇಟ್ಕೊಂಡು ಎಳೆದಿದ್ದಾರೆ. ಸೊ ಆ ಥರ ಎಲ್ಲರೂ ಇದ್ದರೆ ನಮಗೂ ಅಧಿಕಾರಿಗಳಿಗೂ ಕೆಲಸ ಮಾಡ್ಲಿಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಇದನ್ನು ಕಾಲುವೆನ ನೀಟಾಗಿ ಮಾಡಿಕೊಟ್ಟಿದ್ವಿ, ಅದನ್ನು ಮುಂದುವರ್ಸ್ಕೊಂಡು ಹೋಗಿ ಅಂತ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರು, PDOಸು, ಅಧ್ಯಕ್ಷ, ಸದಸ್ಯರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಒತ್ತುವರಿ ಆಗಿರೋ ಇವಾಗ
ಮಾರ್ಕಿಂಗ್ ಆಗಿದೆ, ಅದನ್ನ ಮಾಡ್ಕೊಂತ ಹೋಗ್ತೀವಿ. ಅವ್ರಿಗೆ ಹೇಳ್ತೀವಿ, ಈಗ ಮಾರ್ಕಿಂಗ್ ಆಗಿದೆ, ನೋಟಿಸು ಗಿಟೀಸು ಕೊಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ಸರ್ಕಾರಿ ಜಮೀನು ಆಗಿರೋದ್ರಿಂದ ನಾವು ನೋಟಿಸ್ ಕೊಡೋ ಪ್ರಮೇಯನೇ ಬರೋದಿಲ್ಲ. ನಮ್ಮ ಜಮೀನಲ್ಲಿ ಅವ್ರು ಕಟ್ಕೊಂಡಿರೋದ್ರಿಂದ, ಕಟ್ಕೊಳ್ದೇ ಇರಬೇಕಾಯ್ತು, ಕಟ್ಕೊಂಡಿದ್ದಾರೆ. ಈಗ ಅವ್ರಿಗೆ ಏನಾದರೂ ಇದ್ರಲ್ಲಿ ರಿಮೂವ್ ಮಾಡ್ಕೊಳ್ಳೋಕೆ ಕಾಲಾವಕಾಶ ಒಂದು 2-3 ಡೇಸ್ ಇರುತ್ತೆ, ಮಾಡ್ಕೋಬೋದು ಅಷ್ಟೇ ಅದನ್ನ. ಅದು ಬಿಟ್ಟು ಅವರು ಇಲ್ಲ ನಾನು ಬಿಟ್ಕೊಡೋದಿಲ್ಲ, ಮಾರ್ಕಿಂಗ್ ಮಾಡುವಾಗ ಅದನ್ನ ಎನ್ಕ್ರೋಚ್ಮೆಂಟ್ ರಿಮೂವ್ ಮಾಡುವಾಗ ಅಡ್ಡ ಬರ್ತೀವಿ ಅಂದರೆ ಅದಕ್ಕೆಲ್ಲ ನಾವು ಕಾನೂನು ರೀತಿಯಲ್ಲಿ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಕೈಗೊಳ್ತೀವಿ.
ಓಕೆ.
ಕಾಲುವೆ ಎತ್ತು ಬಿಟ್ರೆ ಹಳ್ಳ ಬೀಳ್ಬಿಡುತ್ತಲ್ಲ, ಮನೆ ಬಿದ್ದೋಗುತ್ತೆ ಅಂತ ಹೇಳ್ತಾ ಇರೋದು.
డీప్ ఎత్తాం నాడా, డీప్ ఎత్తినప్పుడు
ಹಳ್ಳ ಬಿದ್ದೋದ್ರೆ ಮನೆ ಬಿದ್ದೋಗುತ್ತಲ್ಲ, ಇವಾಗ ಕ್ರ್ಯಾಕ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಮೇಡಮ್.
ಅವಾಗ ನಾವು
ಸರ್, ಬನ್ನಿ ಸರ್.
క్లీన్ అయ్యాల.
దౌడండి. దౌడండి.